ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವೀಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನಾವು ಮನೆಯಲ್ಲಿ ದಿನನಿತ್ಯ ಮ್ಯಾಟ್ಗಳನ್ನ ಬಳಸ್ತಾ ಇರ್ತೀವಿ. ಅದು ಎಷ್ಟೇ ಒಗೆದ್ರೂ ಕೊಳೆ ಎಲ್ಲ ಹೋಗೋದಿಲ್ಲ, ಅದು ತಿಕ್ಕಿ ತಿಕ್ಕಿ ಕೈಯೆಲ್ಲ ನೋವು ಬಂದ್ಬಿಟ್ಟಿರುತ್ತೆ. ಅದಕ್ಕೆ ಅಂತಲೇ ನಾನು ಇವತ್ತೊಂದು ಸೂಪರಾಗಿರೋ ಅಂಥ ಒಂದು ಟಿಪ್ಸ್ ತಂದಿದ್ದೀನಿ, ಬನ್ನಿ ನೋಡೋಣ. ನೋಡಿ, ನಾನು ಆ ಮ್ಯಾಟೆಲ್ಲ ತಗೊಂಡಿದ್ದೀನಿ. ಇವಾಗ ಆ ಮ್ಯಾಟೆಲ್ಲ ತಗೊಂಡು ನಾನು ಒಂದು ಬಕೆಟಲ್ಲಿ ನೀರು ತಗೊಂಡಿದ್ದೀನಿ, ಒಂದು ಅರ್ಧ ಬಕೆಟ್ ನೀರು. ಅರ್ಧ ಬಕೆಟ್ ನೀರಿಗೆ ಇವಾಗ ಎರಡು ಸ್ಪೂನಷ್ಟು ನಾವು ಸೋಪಿನ ಪೌಡ್ರು, ಅಂದರೆ ವಾಷಿಂಗ್ ಪೌಡ್ರು, ನೀವು ಯಾವುದು ಬಳಸ್ತೀರಾ ಅದನ್ನು ಹಾಕ್ಕೊಂಡ್ರೂ ಸಾಕು. ನೋಡಿ, ನಾನು 2 ಸ್ಪೂನಷ್ಟು ವಾಷಿಂಗ್ ಪೌಡ್ರ್ ತೊಗೊಂಡಿದ್ದೀನಿ. ಇನ್ನು 1 ಸ್ಪೂನಷ್ಟು ನಾನು ಅಡುಗೆ ಸೋಡಾ ಹಾಕ್ಕೊಂಡು, ಇನ್ನು ನೆಕ್ಸ್ಟು ಇದು ಮೇನು ಬೇಕಾಗಿರೋ ಅಂಥದ್ದು ನಿಂಬೆ ಉಪ್ಪು. ಈ ನಿಂಬೆ ಉಪ್ಪಲ್ಲಿ ಎಂಥದೇ ಒಂದು ಕಲೆ ಇದ್ರೂ ಸಹ ಹೋಗುತ್ತೆ. ನೋಡಿ, ಅಲ್ಲಿ ನಾನು ನೀರಿಗೆ ಹಾಕಿದ ತಕ್ಷಣ ನಿಂಬೆ ಉಪ್ಪನ್ನ ಯಾವ ಥರ ಬರ್ತಾ ಇದೆ ನೋಡಿ, ಗುಳ್ಳೆ ಗುಳ್ಳೆ ಥರ, ಈ ಕುದಿಯೋ ನೀರು ಮಳ್ಳುತ್ತೆ ನೋಡಿ, ಆ ಥರ ಬರ್ತಾ ಇದೆ ನೋಡಿ. ಈ ನಿಂಬೆ ಉಪ್ಪಲ್ಲಿ ಅಷ್ಟೊಂದು ಶಕ್ತಿ ಇದೆ, ತುಂಬ ಚೆನ್ನಾಗಿ ಕೊಳೆಯೆಲ್ಲ ಹೋಗುತ್ತೆ. ಎಂಥದೇ ಕಲೆ ಆಗಿರಲಿ ಕೊಳೆ ಆಗಿರಲಿ ಎಲ್ಲ ಹೋಗುತ್ತೆ. ಈ ನಿಂಬೆ ಉಪ್ಪು ನಿಮಗೆ ದಿನಸಿ ಅಂಗಡಿನಲ್ಲಿ ಸಿಗುತ್ತೆ. ಏನು ಒಂದು 20 ರೂಪಾಯಿಗೆ ತಂದು ಇಟ್ಕೊಂಡ್ರು ಸಾಕು ನಿಮಗೆ. ಒಂದು 3-4 ಸರಿ ನೀವು ಯೂಸ್ ಮಾಡ್ಬೋದು. ನೋಡಿ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ನಾನು ಈ ಮ್ಯಾಟೆಲ್ಲನೂ ಅದರಲ್ಲಿ ಅದ್ದುತ್ತಾ ಇದ್ದೀನಿ. ನೋಡಿ, ಅಲ್ಲಿ ನಾವು ನೀರೊಳಗಡೆ ಅದ್ದುತ್ತಿದ್ದಂಗೆ ಕೊಳೆ ನೋಡಿ ಎಷ್ಟು ಚೆನ್ನಾಗಿ ಕೊಳೆ ಬಿಡುತ್ತೆ ಅಂದರೆ ಅಷ್ಟು ನೀಟಾಗಿ ಕೊಳೆಯೆಲ್ಲ ಬಿಟ್ಕೊಳುತ್ತೆ. ನೀವು ಇದನ್ನು ಅದ್ದಿ 1 ಅವರ್ ಬಿಡಬೇಕು. ನೀವು ಕೈಯಲ್ಲಿ ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಅದಾಗೇ ಕೊಳೆ ಹೋಗುತ್ತೆ. ಮ್ಯಾಜಿಕ್ ಥರ ಕೆಲಸ ಆಗುತ್ತೆ. ನೋಡಿ, ಬೇಕು ನೀವು ಒಂದ್ಸರಿ ಟ್ರೈ ಮಾಡಿ, ನಿಮಗೇನೆ ಗೊತ್ತಾಗುತ್ತೆ ಇದು. ನೋಡಿ, 1 ಅವರ್ ಆಗಿದೆ. ಈಗ 1 ಅವರ್ ಆದಮೇಲೆ ನಾನು ಇದನ್ನು ಸುಮ್ಮನೆ ಯಾವುದೇ ಥರ ಬ್ರಷ್ ಹಾಕಿ ಕೈಯಲ್ಲಿ ಉಜ್ಜೋವಂಥದ್ದು ಇರೋದಿಲ್ಲ, ಮತ್ತು ಇದು ಮೇಲೆ ಎತ್ತಿ ಒಗೆಯೋವಂಥದ್ದು ಏನೂ ಇರೋದಿಲ್ಲ. ಸುಮ್ಮನೆ ನೋಡಿ, ಇದು ತಗೊಂಡು ಹಿಂಗೆ ಕುಕ್ಕಿದ್ರೆ ಸಾಕು ಕೈಯಲ್ಲಿ, ಸಿಂಪಲ್ಲು. ಹಿಂಗೆ ಕುಕ್ಬಿಟ್ಟು ಮತ್ತೆ ಇನ್ನೊಂದು ನೀರು ಬದಲಾಯಿಸ್ಬಿಟ್ಟು ಜಾಲ್ಸಿದ್ರೆ ಮುಗೀತು. ಸಿಂಪಲ್ ಅಲ್ವಾ? ಈಗ ನಾವು ಬಟ್ಟೆ ಉಜ್ಜೋ ಬ್ರಷ್ ತಗೊಂಡು ಉಜ್ಜಿ ಕೈ ನೋವಿಸ್ಕೊಳ್ಳೋ ಬದಲು ಈ ಥರ ಆರಾಮಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದಲ್ವಾ? ನೋಡಿ, ಎಷ್ಟು ನೀಟಾಗಿ ಮ್ಯಾಜಿಕ್ ಥರ ಕೆಲಸ ಆಗ್ತಾ ಇದೆ ನೋಡಿ. ನಿಮ್ಮ ಕಣ್ಣಾರೆ ನೀವೇ ನೋಡ್ಬೋದು. ಉಜ್ಜಿ ಉಜ್ಜಿ ಕೈ ನೋವಿಸ್ಕೊಳ್ಳೋ ಅಂಥದ್ದು ಏನೂ ಇರೋದಿಲ್ಲ. ಸುಮ್ಮನೆ ಜಸ್ಟ್ ಈ ಥರ ಹಿಂಗೆ ಕುಕ್ಕಿ ವಾಶ್ ಮಾಡಿ ಹಾಕಿದ್ರೆ ಆಯಿತು. ನೋಡಿ, ಎಷ್ಟು ನೀಟಾಗಿ ಮ್ಯಾಟೆಲ್ಲ ಪಳಪಳ ಅಂತ ಹೊಳೆಯೋ ಥರ ಆಗಿದೆ. ನೀವು ನೋಡಿ, ಅಲ್ಲಿ ನೀವೇ ನೋಡ್ತಾ ಇರ್ಬೋದು. ಸುಮ್ಮನೆ ನಾವು ಹಿಂಗೆ ಕುಕ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ಈ ಥರ ಹಿಂಗೆ ಕುಕ್ಕಿದ್ರೇ ಸಾಕು, ಅಷ್ಟು ನೀಟಾಗಿ ಕೊಳೆ ಎಲ್ಲ ಹೋಗಿರುತ್ತೆ. ಯಾಕೆಂದರೆ ನಾವು ನಿಂಬೆ ಉಪ್ಪು ಎಲ್ಲ ಹಾಕಿರ್ತೀವಲ್ಲ, ಆ ನಿಂಬೆ ಉಪ್ಪು ಅದ್ರ ಸತ್ವ ಎಲ್ಲ ಬಿಟ್ಕೊಂಡು ಈ ಕೊಳೆ ಅಂಶನೆಲ್ಲ ತೆಗೆದುಬಿಡುತ್ತೆ ಅದು ನಿಂಬೆ ಉಪ್ಪು. ಹಂಗಾಗಿ ನಾವು ಬಕೆಟಲ್ಲಿ ನೆನೆಸಿಟ್ಟಿದ್ದಾಗಲೇ ಆ ಕೊಳೆ ಎಲ್ಲ ಅದರಲ್ಲೇ ಬಿಟ್ಕೊಂಡಿದ್ದೆ ನೋಡಿ, ನೀವೇ ನೋಡ್ತಾ ಇರ್ಬೋದು. ನೋಡಿ, ಈ ಮ್ಯಾಟ್ ಅಂತೂ ಎಷ್ಟು ಕೊಳೆ ಆಗಿತ್ತು ಅಂದರೆ ಅಷ್ಟು ಕೊಳೆಯಾಗಿರುತ್ತೆ. ಈ ಧೂಳೆಲ್ಲ ಬರ್ತಾ ಇರುತ್ತೆ. ಆ ಧೂಳು ಹೊರಗಡೆಯಿಂದ ನಾವು ಧೂಳೆಲ್ಲ ತುಣ್ಕೊಬಂದು ಕಾಲಲ್ಲಿ ಮ್ಯಾಟ್ಗೆಲ್ಲ ಒರೆಸಿರ್ತೀವಿ. ಹಂಗಾಗಿ ತುಂಬ ಕೊಳೆಯಾಗಿರ್ತವೆ ಮ್ಯಾಟ್ಗಳು. ಎಷ್ಟೇ ತಿಕ್ಕಿದ್ರೂ ಅಷ್ಟೇ, ಎಷ್ಟೇ ಉಜ್ಜಿದ್ರೂ ಅಷ್ಟೇ, ಕೊಳೆ ಹೋಗೋದಿಲ್ಲ. ಮತ್ತು ಕೈಯು ನೋವು ಬಂದಿರುತ್ತೆ. ಈ ಥರ ನೀವು ಮಾಡ್ಕೊಳೋದ್ರಿಂದ ಕೈಯು ನೋವೋದಿಲ್ಲ, ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಆರಾಮಾಗಿ ಮ್ಯಾಟ್ಗಳೆಲ್ಲ ವಾಶ್ ಮಾಡ್ಕೋಬೋದು ನಾವು. ನೋಡಿ, ಇವಾಗ ನಾನು ಅದು ವಾಶ್ ಮಾಡಿದ್ದೆಲ್ಲ ಆಯಿತು. ಇನ್ನೊಂದು ಬಕೆಟಲ್ಲಿ ನಾನು ಚೆನ್ನಾಗಿರೋ ನೀರು ತೊಗೊಂಡಿದ್ದೀನಿ. ಅದನ್ನು ಜಾಲಿಸ್ಬಿಟ್ಟು ಒಣಗಾಕಿದ್ರೆ ಮುಗೀತು. ಆರಾಮಾಗಿ ಯಾವ ಕೈಯೂ ನೋವಲ್ಲ, ಉಜ್ಜೋ ಅವಶ್ಯಕತೆಯೂ ಇಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. Take care, bye.